ಇಲ್ಲಿ ಎಂತಹ ವಿಚಿತ್ರಗಳು ಬೇಕಾದರೂ ಎದುರಾಗಬಹುದು. ಅಂತಹ ವಿಚಿತ್ರಗಳು ಇಡೀ ಮನುಕುಲವನ್ನ ಚಕಿತಗೊಳಿಸಬಹುದು. ಇಂತಹ ಮಾತುಗಳಿಗೆ ಗಾಯಗೊಂಡಂತಹ ಕಾಗೆಯನ್ನ ಮನೆಗೆ ತಂದ ನಂತರ ಎದುರಾಗುತ್ತಿರುವ ವಿಚಿತ್ರಗಳೇ ಸಾಕ್ಷಿ. ಅಂತಹ ವಿಚಿತ್ರಗಳೇ ನಮ್ಮ ಇಂದಿನ Heegu Unte. ಆ ಕಾಗೆಯನ್ನ ಮನೆಗೆ ತಂದು ಪೋಷಿಸಲು ನಿಂತ ನಂತರ ಒಂದು ಚಕಿತ ಎದುರಾಗಿದೆ. ಆ ಚಕಿತವೇ ಆ ಕಾಗೆ ಮಾತನಾಡಲು ಆರಂಭಿಸಿದ್ದು.
ಇದು ಮಹಾರಾಷ್ಟ್ರದ ಪಾಲ್ಗರ್ ನಗರ. ಈ ಪಾಲ್ಗರ್ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ವಾಡಾ ತಾಲೂಕಿನಲ್ಲಿರುವ ಒಂದು ಪುಟ್ಟ ಗ್ರಾಮ ಗಾರ್ಗಾವ್ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದೆ. ಇದಕ್ಕೆ ಕಾರಣ ತನುಜ ಮುಕ್ನೆ ಅವರ ಮನೆಯಲ್ಲಿರುವ ಈ ಮಾತನಾಡುವ ಕಾಗೆ.
बाबा कुठे? बाबा, बाबा कुठे? बाबा, आई.
ಈ ಕಾಗೆ ಮನೆಯ ಒಡೆಯನನ್ನ ಪಾಪ ಅಂತ ಕರೆಯುತ್ತೆ, ಮನೆಯೊಡತಿಯನ್ನ ಮಮ್ಮಿ ಅಂತ ಕರೆಯುತ್ತೆ. ಪಾಪ I love you, ಪಾಪ ಆಯಗ ಅಂತ ಮನುಷ್ಯನ ರೀತಿಯಲ್ಲಿ ಮಾತನಾಡುವ ಈ ಕಾಗೆ ಮನೆಯ ಸದಸ್ಯರಾಡುವ ಮಾತುಗಳಿಗೆ ಪ್ರತಿಕ್ರಿಯಿಸುತ್ತೆ, ಮಾತನಾಡುತ್ತೆ.
काकू, काका कुठे? काका, आई, बाबा, बाबा.
ಕಾಗೆ ಮಾತನಾಡುವ ಈ ದೃಶ್ಯಗಳು ಇದೀಗ ಕೇವಲ ದೇಶದಲ್ಲಿ ಅಲ್ಲದೆ ಹೊರದೇಶಗಳಲ್ಲೂ ವೈರಲ್ ಆಗಿದೆ, ಮನುಕುಲವನ್ನ ಚಕಿತಗೊಳಿಸುತ್ತಿದೆ. ಕಾಗೆಯ ಮಾತುಗಳು ಅಚ್ಚರಿಯನ್ನು ಮೂಡಿಸುತ್ತಿವೆ.
ಕಾಗೆ ಮನುಷ್ಯರ ರೀತಿಯಲ್ಲಿ ಮಾತನಾಡುವ, ಮನುಷ್ಯರ ಮಾತುಗಳಿಗೆ ಪ್ರತಿಕ್ರಿಯಿಸುವ ಇಂತಹ ಅಚ್ಚರಿಯು ಯಾವಾಗಿನಿಂದ ಆರಂಭವಾಯಿತೆಂಬ ಪ್ರಶ್ನೆಗಳಿಗೆ ಉತ್ತರ ಕೆಲ ತಿಂಗಳುಗಳಿಂದ.
तुला भूक नाही लागली?
काल्या.
अरे खाऊ खातो का? खाऊ?
ಈ ಕಾಗೆ ಈ ಮನೆಗೆ ಬಂದಿದ್ದಾದರೂ ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರವಿದೆ. ಮೂರು ವರ್ಷಗಳ ಹಿಂದೆ ಈ ಕಾಗೆ ಗಾಯಗೊಂಡು ತನುಜ ಮುಕ್ನೆ ಅವರ ಹಿತ್ತಿಲಿನಲ್ಲಿ ಬಿದ್ದಿತ್ತು. ಸಾಯುವ ಹಂತವನ್ನ ತಲುಪಿತ್ತು. ಕಾಗೆಯ ಅಂತಹ ಸ್ಥಿತಿ ನೋಡಿ ತನುಜ ಮುಕ್ನೆಯವರು ಕಾಗೆಯ ರಕ್ಷಣೆಗೆ ನಿಂತರು. ನೀರನ್ನ ಕುಡಿಸಿ ಆಹಾರವನ್ನ ನೀಡಿ ಪೋಷಿಸಲು ನಿಂತರು. ಹಾಗೆ ಚೇತರಿಸಿಕೊಂಡಿತ್ತು. ಮನೆ ಮಂದಿಯೊಂದಿಗೆ ಜೀವಿಸಲು ನಿಂತಿತು. ಮನೆಯವರಲ್ಲಿ ಒಬ್ಬರಾಯಿತು. ಕೆಲ ತಿಂಗಳಿಂದ ಒಂದು ಚಕಿತ ಎದುರಾಯಿತು. ಆ ಚಕಿತವೇ ಮನೆಯ ಮಕ್ಕಳು ತಂದೆ ತಾಯಿಯನ್ನ ಕರೆಯುವ ರೀತಿಯಲ್ಲೇ ಕಾಗೆಯು ಸಹ ಕರೆಯಲು ನಿಂತದ್ದು, ಮಾತನಾಡಲು ನಿಂತದ್ದು. ಪಾಪ, ಮಮ್ಮಿ, I love you ಅಂತ ಹೇಳಲು ನಿಂತದ್ದು. ಇದೀಗ ದೇಶದಾದ್ಯಂತ ವೈರಲ್ ಆಗಿರುವ, ವಿದೇಶಗಳಲ್ಲೂ ವೈರಲ್ ಆಗಿರುವ ಈ ಅಚ್ಚರಿಯನ್ನ ನೋಡಲು ಜನರು ತನುಜಾರವರ ಮನೆಗೆ ಬರುತ್ತಿದ್ದಾರೆ. ಕಾಗೆಯೊಂದಿಗೆ ಮಾತಿಗೆ ನಿಲ್ಲುತ್ತಿದ್ದಾರೆ. ಮಾತನಾಡಿ ಮಾತನಾಡಿ ಬೇಸರಗೊಂಡ ನಂತರ ಕಾಗೆ ಹಟ್ ಹಟ್ ಅಂತ ಹೇಳಲು ನಿಂತಿದೆ. ಅಲ್ಲಿಂದ ಹೋಗಿರೆಂಬ ಮಾತನ್ನು ಹೇಳುತ್ತಿದೆ.
अरे परतू कुठे गेली? हम्म? इकडे ये. हट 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 हट. अरे.
ಇನ್ನು ಕಾಗೆ ಮನುಷ್ಯರೊಂದಿಗೆ ಮಾತನಾಡುವಂತಹ ಅಚ್ಚರಿಯ ಬಗ್ಗೆ ಐನೂರು ವರ್ಷಗಳ ಹಿಂದೆಯೇ ಹೇಳಿಬಿಡಲಾಗಿದೆ. ಆ ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ.
आई,
बाबा, बाबा.
ಕಾಗೆಗಳು ಮನುಷ್ಯರೊಂದಿಗೆ ಮಾತನಾಡುತ್ತವೆ ಎಂಬ ಸಂಗತಿಗಳ ಜೊತೆಗೆ ಕಾಗೆಗಳ ಸಂಬಂಧ ಇಡೀ ಮನುಕುಲವೇ ಚಕಿತಗೊಳ್ಳುವಂತಹ ರಹಸ್ಯಗಳು ಆ ತಾಳೆಗರಿಗಳಲ್ಲಿ ಬಯಲು ಮಾಡಲಾಗಿದೆ. ಜೊತೆಗೆ ಕರ್ನಾಟಕದಲ್ಲಿ ಎಂತೆಂತಹ ಚಕಿತಗಳು ಎದುರಾಗುತ್ತವೆಂಬ ರಹಸ್ಯಕಾರಿ ಸಂಗತಿಯನ್ನು ಸಹ ಅದರಲ್ಲಿ ಬಯಲು ಮಾಡಲಾಗಿದೆ. ಇನ್ನು ಅಂತಹ ರಹಸ್ಯಕಾರಿ ಚಕಿತಕಾರಿ ತಾಳೆಗರಿಗಳು ಇರೋದಾದರೂ ಎಲ್ಲೆಂಬ ಪ್ರಶ್ನೆಗಳಿಗೆ ಉತ್ತರ ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ಆ ಒಂದು ಗ್ರಾಮದಲ್ಲಿ. ಕಡಪ ಜಿಲ್ಲೆಯ ಆ ಒಂದು ಗ್ರಾಮದಲ್ಲಿನ ಆ ಒಂದು ಹುತ್ತದಿಂದ ಅದೊಂದು ದಿನ ಒಂದು ಚಕಿತವು ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಹುತ್ತವು ತನ್ನಷ್ಟಕ್ಕೆ ತಾನೇ ಬಾಯಿ ಬಿಡಲು ಆರಂಭಿಸಿತ್ತು. ಹಾಗೆ ಬಾಯಿ ಬಿಟ್ಟ ಹುತ್ತದಿಂದ ತಾಳೆಗರಿಗಳ ಹೊತ್ತಿಗೆಯು ಮೇಲೆ ಬಂದಿದ್ದು.
ಆವಾಗ ಒಂದು ಹುತ್ತದಿಂದ ಹೊರಗಡೆ ಬಂದಿದ್ದು ಆ ತಾಳಪತ್ರ ಗ್ರಂಥ.
ವಿಸ್ಮಯಕಾರಿ ರೀತಿಯಲ್ಲಿ ಹುತ್ತದಿಂದ ಮೇಲೆ ಬಂದಿರುವ ತಾಳೆಗರಿ ಹೊತ್ತಿಗೆಯನ್ನ ಬಿಚ್ಚಿ ಓದಲು ನಿಂತಾಗ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಕರ್ನಾಟಕದ ಆ ರಹಸ್ಯ ಬಯಲಾಗಿದ್ದು, ಆ ರಹಸ್ಯ ಕುತೂಹಲವನ್ನ ಎದುರಾಗಿಸುತ್ತಿರುವುದು. ಆಂಧ್ರ ಪ್ರದೇಶದಲ್ಲಿನ ಆ ಒಂದು ಗ್ರಾಮದಲ್ಲಿನ ಹುತ್ತದಿಂದ ಮೇಲೆ ಬಂದಿರುವಂತಹ ತಾಳೆಗರಿ ಹೊತ್ತಿಗೆಯಿಂದ ಬಯಲಾಗಿರುವ ಕರ್ನಾಟಕದ ಆ ರಹಸ್ಯವಾದರೂ ಏನು ಅಂದ್ರೆ, ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ಕರ್ನಾಟಕದ ಹಂಪಿಯು ರಾಜಧಾನಿಯಾಗಲಿದೆ ಎಂಬುದು.
ಹಂಪಿಯಲ್ಲಿ ಕ್ಯಾಪಿಟಲ್ ಸಿಟಿ ಆಗುತ್ತೆ ಮುಂದೆ, ವರ್ಲ್ಡ್ ಕ್ಯಾಪಿಟಲ್ ಸಿಟಿ ಹಂಪಿ, ಯಾವುದೂ ಆಗಲ್ಲ ಬೇರೆ, ಓನ್ಲಿ ಹಂಪಿ ಆಗುತ್ತೆ. ಹಂಪಿನಲ್ಲಿ ಮತ್ತೆ ಮೂವತ್ತೆರಡು ಕಿಲೋಮೀಟರ್ ಸಿಟಿ ಪಟ್ನಾ ಕಟ್ತಾ ಇರೋರು.
ಹುತ್ತದಿಂದ ಮೇಲೆ ಬಂದ ತಾಳೆಗರಿಗಳಿಂದ ಕರ್ನಾಟಕದ ಹಂಪಿಯು ಇಡೀ ವಿಶ್ವಕ್ಕೆ ರಾಜಧಾನಿಯಾಗುತ್ತೆಂಬ ಸಂಗತಿ ಬಯಲಾದ ನಂತರ ಮತ್ತೊಂದು ಸಂಗತಿ ಬಯಲಾಗಿದೆ. ಹಾಗೆ ಬಯಲಾಗಿರುವ ಸಂಗತಿಯೇ ಹಂಪಿಯು ಮತ್ತೆ ತನ್ನ ಹಳೆಯ ವೈಭವವನ್ನ ಪಡೆದುಕೊಳ್ಳುತ್ತೆಂಬುದು.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು.
ಮೂವತ್ತೆರಡಿಗೆ ಇದಾಗಬೇಕು, ಏನು ಕ್ಯಾಪಿಟಲ್ ಸಿಟಿ ಆಗಬೇಕಲ್ಲಿ ತರ್ಟಿ ಟೂಗೆ. ಇದಾದ ತಕ್ಷಣ ಆಗೋಗ್ಬಿಡುತ್ತೆ, ಆಲ್ಮೋಸ್ಟ್ ಆಗ ಬೇಗ ಆಗುತ್ತೆ ಅದು. ಕಂಪಲ್ಸರಿ ದೊಡ್ಡ ಸಿಟಿ ಆಗುತ್ತೆ ಅದು, ದೊಡ್ಡ ನಿಮಗೆ ಮೂವತ್ತೆರಡು ಕಿಲೋಮೀಟರ್ ಸಿಟಿ ಆಗುತ್ತದು. ರಾಜಸ್ಥಾನ ರಾಜ್ಯನೇ ಅಷ್ಟಿದೆ ಅವ್ರದ್ದು, ಮೂವತ್ತೆರಡು ಕಿಲೋಮೀಟರ್ ಮೂವತ್ತೆರಡು ಕಿಲೋಮೀಟರ್ ಸಿಟಿ. ನಿಂಗೆ ಹಂಪಿ ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆ ರೆಡಿ ಆಗುತ್ತೆ ಅಲ್ಲಿ. ಅದೇನಿದೆಯೋ ಅದು ವಾಪಸ್ ಬರುತ್ತೆ, ಏನೇನು ಹಾಳಾಗಿದೆಯೋ ಅದೆಲ್ಲ ವಾಪಸ್ ಬರುತ್ತೆ. ಶ್ರೀಕೃಷ್ಣ ದೇವರ ಕಾಲ ಏನಿದೆಯೋ ಅದು ನಾವು ನೋಡ್ತೀವಿ.
ಹಂಪಿಯ ಬಗ್ಗೆ ಅಂತಹ ವಿಚಾರಗಳು ಬಯಲಾಗಿರುವ ಈ ತಾಳೆಗರಿ ಹೊತ್ತಿಗೆಯಿಂದ ಬೆಂಗಳೂರಿಗೆ ಸಂಬಂಧಿಸಿದ ನಾನಾ ವಿಚಾರಗಳು ಬಯಲಾಗಿವೆ. ಅಂತಹ ವಿಚಾರಗಳು ಭಯವನ್ನ ಹುಟ್ಟಿಸುತ್ತಿವೆ. ಹಾಗೆ ಭಯವನ್ನ ಹುಟ್ಟಿಸುತ್ತಿರುವ ಆ ವಿಚಾರಗಳಾದ್ರೂ ಏನು ಅಂದ್ರೆ, ಇನ್ನು ಕೆಲವೇ ವರ್ಷಗಳಲ್ಲಿ ಬೆಂಗಳೂರಿನಲ್ಲಿ ಸುರಿಯಲಿದೆ ಬೆಂಕಿಯ ಮಳೆ. ಬೆಂಗಳೂರಿನಲ್ಲಿ ಬೆಂಕಿಯ ಮಳೆಯಂತಹ ಭಯಾನಕತೆಯು ಎದುರಾದ ನಂತರ ಆಕಾಶದಿಂದ ಬಹುದೊಡ್ಡದಾದ ಸದ್ದು ಕೇಳಿಸಲಾರಂಭಿಸುತ್ತೆ. ಅಂತಹ ಸದ್ದಿನ ಜೊತೆಗೆ ಮತ್ತೊಂದು ವಿಚಿತ್ರ ಎದುರಾಗುತ್ತೆ. ಹಾಗೆ ಎದುರಾಗುವ ವಿಚಿತ್ರವೇ ಕೆಲ ಅಜಾನುಬಾಹು ಮನುಷ್ಯರು ಆಕಾಶದಿಂದ ಕೆಳಕ್ಕೆ ಇಳಿಯುವುದು. ಅಂತಹ ಅಜಾನುಬಾಹು ಜನರು ಆಕಾಶದಿಂದ ಕೆಳಕ್ಕೆ ಇಳಿದಾಗ ಬೆಂಗಳೂರಿನ ಜನರು ಹೆದರಿ ನಂದಿ ಬೆಟ್ಟದ ಕಡೆಗೆ ಓಡುತ್ತಾರೆಂದು ಹುತ್ತದಲ್ಲಿ ಸಿಕ್ಕಿರುವಂತಹ ತಾಳೆಗರಿಗಳಿಂದ ಬಯಲಾದ ಚಕಿತಕಾರಿ ಸಂಗತಿಯಾಗಿದೆ.
ಜೊತೆಗೆ ನಾಲ್ಕು ಜನ ಆಜಾನುಭಾವರು ಬರ್ತಾರೆ. ಬಂದು ಅವರು ಇಳಿದಿರೋ ಶಬ್ದಕ್ಕೆ ನಾವು ಬೆಂಗಳೂರಿನ ಜನ ಭಯ ಬಿದ್ದು ಉತ್ತರಕ್ಕೆ ಓಡ್ತೀವಂತ ನಾವು.
ತಾಳೆಗರಿಗಳಲ್ಲಿನ ಅಂತಹ ಉಲ್ಲೇಖನಗಳನ್ನ ಅಧ್ಯಯನ ನಡೆಸಲು ನಿಂತಿರುವ ಬೆಂಗಳೂರಿನ ಕಾಂತರಾಜ್ರವರಿಗೆ ಕುತೂಹಲವನ್ನ ಮೂಡಿಸುವಂತಹ ಒಂದು ಸಂಗತಿ ತಿಳಿಯಿತಂತೆ. ಆ ಸಂಗತಿಯೇ ಇನ್ನು ಕೆಲವೇ ತಿಂಗಳಲ್ಲಿ ಆಕಾಶದಲ್ಲಿ ಕಾಣಿಸಿಕೊಳ್ಳುವಂತಹ ಆ ಮಹಾನಕ್ಷತ್ರ. ಹುತ್ತದಲ್ಲಿ ಸಿಕ್ಕಿರುವಂತಹ ತಾಳೆಗರಿಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಹಿಂದೆಂದೂ ಕಾಣಿಸದಂತಹ ಒಂದು ದೊಡ್ಡ ನಕ್ಷತ್ರ ಆಕಾಶದಲ್ಲಿ ಕಾಣಿಸಿಕೊಳ್ಳಲಿದೆ. ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾಣಿಸಿಕೊಳ್ಳಲಿದೆ. ಅದರ ಗಾತ್ರ ಒಂದು ದೊಡ್ಡ ಬೆಟ್ಟದ ಗಾತ್ರ ಇರುತ್ತೆಂದು ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ.
ಬೆಟ್ಟ ಥರ ಅಂತ ಬರೋದು, ಕೊಂಡಂಥ ನಕ್ಷತ್ರ ಪುಟ್ಟೇನು, ಆ ನಕ್ಷತ್ರಗಳು ಭೂಮಿ ಮೇಲೆ ಬೀಳ್ತಾವ ಅವಾಗ.
ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾಣಿಸಿಕೊಳ್ಳುತ್ತೆಂದು ಹೇಳಲಾಗುತ್ತಿರುವ ಮಹಾನಕ್ಷತ್ರವು ಕಾಣಿಸಿಕೊಂಡ ನಂತರ ಏನೇನಾಗುತ್ತೆಂದು ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ಉಲ್ಲೇಖಿಸಿರುವ ಸಂಗತಿಗಳಲ್ಲಿ ಒಂದು ವಿಚಿತ್ರವಾದ ಕಾಯಿಲೆಗಳು ಮನುಕುಲವನ್ನ ಆವರಿಸುತ್ತೆಂಬುದು, ಅದಕ್ಕೆ ಔಷಧವೇ ಸಿಗದಂತಹ ಸ್ಥಿತಿ ನಿರ್ಮಾಣವಾಗುತ್ತೆಂಬುದು.
ಆಮೇಲೆ ಇನ್ನೂ ದೊಡ್ಡ ದೊಡ್ಡ ಕಾಯಿಲೆ ಬರುತ್ತೆ ಅಂತ ಹೇಳಿದ್ರು. ಆ ಕಾಯಿಲೆಗಳೇ ನಮಗೆ ಮದ್ದು ಸಿಗಲ್ಲಂತೆ. ಈಗ ಯಾವುದು ಇಂದು ಹೇಳಿದ್ರು, ಬೊಬ್ಬೆಗಳು, ಮೈಯೆಲ್ಲ ಬೊಬ್ಬೆ ಬಂದ್ಬಿಟ್ಟು ಸಾಯ್ತಾರೆ ಅಂತ ಹೇಳಿದ್ರು. ಈಗ ಮಂಕಿ ಪಾಕ್ಸ್ ಅಂತ ಬಂದು ನೋಡಿ, ಅದು ಅದೇನೆ, ಅದು ಕಾಗದಲ್ಲಿದೆ.
ಮಹಾನಕ್ಷತ್ರವು ಆಕಾಶದಲ್ಲಿ ಕಾಣಿಸಿಕೊಂಡ ನಂತರ ಯುದ್ಧಗಳು ಇಡೀ ಪ್ರಪಂಚದಾದ್ಯಂತ ಹೆಚ್ಚಾಗುತ್ತವೆಂಬ ಭವಿಷ್ಯವನ್ನ ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಆಕಾಶದಲ್ಲಿ ಮಹಾನಕ್ಷತ್ರವು ಕಾಣಿಸಿಕೊಂಡ ಕೆಲವೇ ತಿಂಗಳುಗಳಲ್ಲಿ ಪ್ರಕೃತಿ ವಿಕೋಪಗಳು ಹೆಚ್ಚಾಗಿ ಬಿಡುತ್ತವೆ. ಇಡೀ ಪ್ರಪಂಚವೇ ಅದರಿಂದ ತತ್ತರಿಸಿ ಹೋಗುತ್ತೆಂದು ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಕೃತಿ ವಿಕೋಪಗಳು ಯಾವ ಮಟ್ಟದಲ್ಲಿ ಸಂಭವಿಸುತ್ತೆಂದು ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂತಹ ಪ್ರಳಯದಾಟದಲ್ಲಿ ಏಳ್ನೂರು ಕೋಟಿ ಜನಸಂಖ್ಯೆ ನೂರು ಕೋಟಿಗೆ ಇಳಿಯುತ್ತಂತೆ. ಏಳು ಖಂಡಗಳಲ್ಲಿ ಒಂದೇ ಒಂದು ಖಂಡವು ಮಾತ್ರ ಉಳಿಯುತ್ತೆ. ತತ್ತರಿಸಿ ಹೋಗುವ ಜನರ ಜಾತಿ ಭೇದವನ್ನ ಮರೆಯುತ್ತಾರೆ, ಕಾಪಾಡೆಂದು ದೇವರಲ್ಲಿ ಮೊರೆ ಇಡುತ್ತಾರೆಂದು ತಾಳೆಗರಿಗಳಲ್ಲಿ ಭವಿಷ್ಯ ನುಡಿಯಲಾಗಿದೆ.
ಏಳು ಏಳ್ನೂರು ಕೋಟಿಗೆ ನೂರು ಕೋಟಿ ಮಿಕ್ಕುತ್ತೆ ಅಷ್ಟೇ, ಇನ್ನು ಮಿಕ್ಕಿದಲ್ಲಿ ಕ್ಲೋಸ್ ಆಗುತ್ತೆ.
ವಿಕೋಪಗಳಿಂದ ಆರು ಖಂಡಗಳು ಜಲಸಮಾಧಿಯಾಗಿ ಉಳಿಯುವ ಒಂದು ಖಂಡಕ್ಕೆ ಕರ್ನಾಟಕದ ಹಂಪಿಯು ರಾಜಧಾನಿಯಾಗುತ್ತೆಂದು ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿದೆ.
ಶ್ರೀಕೃಷ್ಣ ದೇವರ ಕಾಲ ಏನಿದೆಯೋ ಅದು ನಾವು ನೋಡ್ತೀವಿ.
ತಾಳೆಗರಿಗಳಲ್ಲಿ ಉಲ್ಲೇಖಿಸಲಾಗಿರುವ ಭವಿಷ್ಯದ ಪ್ರಕಾರ ಹಂಪಿಯು ಇಡೀ ವಿಶ್ವಕ್ಕೆ ರಾಜಧಾನಿಯಾದ ನಂತರ ಇಡೀ ಪ್ರಪಂಚದಲ್ಲಿ ಅಡಗಿಸಿ ಇಡಲಾಗಿರುವ ನಿಧಿಯು ಹಂಪಿಯನ್ನ ಬಂದು ಸೇರುತ್ತೆಂಬುದು. ಆಂಧ್ರಪ್ರದೇಶದ ಹುತ್ತದಲ್ಲಿ ಸಿಕ್ಕಿರುವ ತಾಳೆಗರಿ ಗ್ರಂಥದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಆಕಾಶದಲ್ಲಿ ಮಹಾನಕ್ಷತ್ರವು ಕಾಣಿಸಿಕೊಳ್ಳುತ್ತೆ. ಇನ್ನು ನಾಸಾ ಪ್ರಕಾರ ಒಂದು ದೊಡ್ಡದಾದ ಹೊಳೆಯುವ ನಕ್ಷತ್ರವು ಆಕಾಶದಲ್ಲಿ ಕಾಣಿಸಲಿದೆ. ಅದರ ಜೊತೆಗೆ ನಾಸಾದಿಂದ ಮತ್ತೊಂದು ಮಾಹಿತಿ ಹೊರಬಿದ್ದಿದೆ. ಆ ಮಾಹಿತಿ ಕೆಲವೇ ದಿನಗಳಲ್ಲಿ ಆಕಾಶದಲ್ಲಿ ಧೂಮಕೇತು ಒಂದು ಬರಿಕಣ್ಣಿಗೆ ಕಾಣಿಸಲಿದೆ ಎಂಬುದು. ಆಧ್ಯಾತ್ಮ ವಲಯದ ಪ್ರಕಾರ ಧೂಮಕೇತು ಕಾಣಿಸಿಕೊಳ್ಳುವುದು ಪ್ರಳಯ ಸೂಚಕವಾಗಿದೆ, ಮಹಾಪರಿವರ್ತನೆಯ ಸೂಚಕವಾಗಿದೆ. ಇನ್ನು ಆಕಾಶದಲ್ಲಿ ಮಹಾನಕ್ಷತ್ರವು ಕಾಣಿಸಿಕೊಂಡ ನಂತರ ಒಂದು ವಿಸ್ಮಯವು ಎದುರಾಗುತ್ತಂತೆ. ಆ ವಿಸ್ಮಯವೇ ಆ ಓರ್ವರು ಕೆಲವರಿಗೆ ಮಾತ್ರ ಕಾಣಿಸಿಕೊಳ್ಳುವುದು. ಮಹಾನಕ್ಷತ್ರವು ಕಾಣಿಸಿಕೊಂಡ ನಂತರ ಕೆಲವರಿಗೆ ಕಾಣಿಸಿಕೊಳ್ಳುವ ಆ ಓರ್ವರಾದರೂ ಯಾರು ಅನ್ನೋ ಪ್ರಶ್ನೆಗಳಿಗೆ ತಾಳೆಗರಿಗಳಲ್ಲಿ ಉತ್ತರವಿದೆ. ಆ ಉತ್ತರವೇ ಕಾಲಜ್ಞಾನಿಗಳಾದ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು. ಐನೂರು ವರ್ಷಗಳ ಹಿಂದೆ ಜೀವಂತವಾಗಿದ್ದ ಕಾಲಜ್ಞಾನಿಗಳಾದ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಇದೀಗ ಕಾಣಿಸಿಕೊಳ್ಳೋದಾದ್ರೂ ಹೇಗೆ ಅಂದ್ರೆ ವೀರಭೋಗ ವಸಂತರಾಯರಾಗಿ ಕಾಣಿಸಿಕೊಳ್ಳುತ್ತಾರೆಂಬುದು. ತಾಳೆಗರಿಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ವೀರಭೋಗ ವಸಂತರಾಯರಾಗಿ ಮರುಜನ್ಮವನ್ನ ಪಡೆದಿದ್ದಾರೆ. ಅವರಿಗೆ ಇದೀಗ ಮೂವತ್ತೆರಡು ವರ್ಷಗಳಾಗಿವೆ. ಮಹಾನಕ್ಷತ್ರವು ಕಾಣಿಸಿಕೊಂಡ ನಂತರ ಅವರು ಕೆಲವರಿಗೆ ಮಾತ್ರ ದರ್ಶನ ನೀಡುತ್ತಾರೆ. ಎರಡು ಸಾವಿರದ ಮೂವತ್ತೆರಡರಲ್ಲಿ ಎಲ್ಲರಿಗೂ ಕಾಣಿಸುತ್ತಾರೆಂಬುದು. ಅಲ್ಲಿಯವರೆಗೆ ಅವರು ಪ್ರಳಯ ಕಾರ್ಯದಲ್ಲಿ ತೊಡಗಿರುತ್ತಾರೆಂಬುದು. ಹಂಪಿಯನ್ನ ರಾಜಧಾನಿಯನ್ನಾಗಿ ಮಾಡುವ ಅವರು ನೂರ ಎಂಟು ವರ್ಷಗಳ ಕಾಲ ರಾಜ್ಯಭಾರ ಮಾಡುತ್ತಾರೆಂಬುದು.
ವೀರಬ್ರಹ್ಮೇಂದ್ರ ಸ್ವಾಮಿಗಳು ವೀರಭೋಗ ವಸಂತರಾವತಾರನಾಗಿ ಜನ್ಮ ತಾಳಿರೋದು ಒಂದು ಇದು ಬುಕ್ತ ಕೊಟ್ಟಿದೆ.
ಹಂಪಿಯ ಬಗ್ಗೆ ಉಲ್ಲೇಖವಿರುವ, ಹೊಸ ಯುಗದ ಬಗ್ಗೆ ಉಲ್ಲೇಖವಿರುವ, ಮಹಾನಕ್ಷತ್ರದ ಬಗ್ಗೆ ಉಲ್ಲೇಖವಿರುವ ಈ ತಾಳೆಗರಿ ಗ್ರಂಥಗಳು ಹುತ್ತದಿಂದ ಮೇಲೆ ಬಂದಿರೋದಾದ್ರೂ ಎಲ್ಲಿ ಅಂದ್ರೆ ಆಂಧ್ರ ಪ್ರದೇಶದಲ್ಲಿನ ಕಡಪ ಜಿಲ್ಲೆಯಲ್ಲಿನ ಕಂಡಿಮಲ್ಲಯ್ಯಪಲ್ಲಿಯಲ್ಲಿ ಇರುವಂತಹ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಜೀವ ಸಮಾಧಿಯ ತಾಣದಲ್ಲಿ, ಸಮಾಧಿಯ ಪಕ್ಕದಲ್ಲಿನ ಹುತ್ತದಲ್ಲಿ.
ಐದು ಶಕುನ ಪಕ್ಷಿಗಳಲ್ಲಿ ಒಂದಾದ ಕಾಗೆಯು ಮನುಷ್ಯರೊಂದಿಗೆ ಮಾತನಾಡಲು ನಿಂತ ನಂತರ ಮುಂದೆ ಏನಾಗಲಿದೆ ಎಂಬ ಭವಿಷ್ಯವನ್ನ ಪೋತಲೂರಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಐನೂರು ವರ್ಷಗಳ ಹಿಂದೆಯೇ ತಮ್ಮ ಕಾಲಜ್ಞಾನದಲ್ಲಿ ಉಲ್ಲೇಖಿಸಿದ್ದಾರೆ.
ಕಾಗೆಯು ಮನುಷ್ಯರ ಜೊತೆಯಲ್ಲಿ ಮಾತನಾಡಲು ನಿಂತ ನಂತರ ಎದುರಾಗುವಂತಹ ಭಯಾನಕತೆಯಾದರೂ ಏನು? ಕಾಲಜ್ಞಾನದ ಪ್ರಕಾರ ಮುಂದೆ ಆಗೋದೇನು?
ಐನೂರು ವರ್ಷಗಳ ಹಿಂದೆಯೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಗೆಯು ಮಾತನಾಡುತ್ತೆಂಬ ಭವಿಷ್ಯವನ್ನ ನುಡಿದಿದ್ದರು. ಅದು ಮನುಷ್ಯರ ಜೊತೆಯಲ್ಲಿ ಮಾತನಾಡಲು ನಿಂತ ನಂತರ ಇಡೀ ಮನುಕುಲವೇ ಚಕಿತಗೊಳ್ಳುತ್ತೆಂದು ಹೇಳಿದ್ದರು.
बाबा कुठे? बाबा बाबा कुठे? बाबा आई.
ಕಾಗೆಯು ಮನುಷ್ಯರ ಜೊತೆಯಲ್ಲಿ ಮಾತನಾಡಲು ನಿಂತ ನಂತರ ಇಡೀ ಜಗತ್ತನ್ನ ಯುದ್ಧದ ಕಾರ್ಮೋಡ ಆವರಿಸುತ್ತೆಂದು ಕಾಲಜ್ಞಾನದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಕಾಲಜ್ಞಾನದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಕಾಗೆಗಳ ಸಂಬಂಧ ಒಂದು ವಿಚಿತ್ರ ಎದುರಾಗುತ್ತೆ. ಆ ವಿಚಿತ್ರವೇ ಮುಂದಿನ ದಿನಗಳಲ್ಲಿ ಒಂದೇ ಒಂದು ಕಪ್ಪು ಕಾಗೆಯು ಸಹ ಇಲ್ಲದಂತಾಗಿ ಬಿಡುತ್ತದೆ. ಕಪ್ಪು ಕಾಗೆಗಳ ಸಂತತಿಯೇ ನಶಿಸಿ ಹೋಗುವುದು. ಕಾಲಜ್ಞಾನದ ಪ್ರಕಾರ ಕಪ್ಪು ಕಾಗೆಗಳ ಸಂತತಿ ನಶಿಸಿ ಹೋದ ನಂತರ ಮತ್ತೊಂದು ವಿಚಿತ್ರ ಎದುರಾಗುತ್ತೆ. ಆ ವಿಚಿತ್ರವೇ ವಿನಾಶಕಾಲ ಕಾಗೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುವುದು, ಅಂದರೆ ಬಿಳಿ ಕಾಗೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುವುದು, ಕಲಿಯುಗದ ಅಂತ್ಯವನ್ನು ಸೂಚಿಸುವುದು. ಇಲ್ಲಿಗಾಗಲೇ ಬಹು ಅಪರೂಪವೆಂಬಂತೆ ಬಿಳಿ ಕಾಗೆಗಳು ಅಲ್ಲಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಇನ್ನು ಕಾಲಜ್ಞಾನದಲ್ಲಿ ಉಲ್ಲೇಖಿಸಿರುವ ಭವಿಷ್ಯದ ಪ್ರಕಾರ ಆ ಪ್ರಸಿದ್ಧ ತಾಣದಲ್ಲಿ ಒಂದು ವಿಚಿತ್ರ ಎದುರಾಗುತ್ತೆ. ಆ ಪ್ರಸಿದ್ಧ ತಾಣವಾದರೂ ಯಾವುದು ಅಂದ್ರೆ ತಿರುಪತಿಯ ತಿರುಮಲ.
ಚಿಲಕಮ್ಮ ಪಲುಕವೇ ಪಲುಕು, ಚಿಲಕಮ್ಮ ಪಲುಕವೇ ಪಲುಕು.
ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಜೀವ ಸಮಾಧಿ ತಾಣದಲ್ಲಿ ಹುತ್ತದಿಂದ ಮೇಲೆ ಬಂದಿರುವ ತಾಳೆಗರಿಗಳ ಭವಿಷ್ಯವಾಣಿಯ ಪ್ರಕಾರ ಇನ್ನು ಕೆಲವೇ ವರ್ಷಗಳಲ್ಲಿ ತಿರುಪತಿಯ ತಿರುಮಲದಲ್ಲಿ ತಿಮ್ಮಪ್ಪನ ವಿಗ್ರಹ ಇರೋದಿಲ್ಲ ಅನ್ನೋದು. ಅದು ಹೇಗೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರವಿದೆ. ಆ ಉತ್ತರವೇ ಆಕಾಶದಲ್ಲಿ ಮಹಾನಕ್ಷತ್ರವು ಕಾಣಿಸಿಕೊಂಡ ನಂತರ ಪ್ರಳಯದ ತೀವ್ರತೆ ಇಡೀ ಜಗತ್ತಿನಾದ್ಯಂತ ಅತಿಯಾದ ನಂತರ, ಆರು ಖಂಡಗಳು ಮುಳುಗಡೆಯಾದ ನಂತರ, ಬೆಟ್ಟಗುಡ್ಡಗಳು ಭೂ ಸಮಾಧಿಯಾದ ನಂತರ ತಿರುಪತಿಯಲ್ಲಿ ಒಂದು ಅಚ್ಚರಿ ಎದುರಾಗುತ್ತಂತೆ. ಆ ಅಚ್ಚರಿಯೇ ತಿರುಪತಿಯ ತಿರುಮಲದಲ್ಲಿರುವ ತಿಮ್ಮಪ್ಪನ ವಿಗ್ರಹವು ಕಾಣದಂತಾಗುವುದು. ಆ ವಿಗ್ರಹ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಜೀವ ಸಮಾಧಿಯ ತಾಣವಾದ ಕಂಡಿ ಮಲ್ಲಯ್ಯಪಲ್ಲಿಗೆ ಬಂದು ಸೇರುವುದು.
ಐನೂರು ವರ್ಷಗಳ ಹಿಂದೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ರಚಿಸಿರುವಂತಹ ಕಾಲಜ್ಞಾನದ ಭವಿಷ್ಯವು ಇಲ್ಲಿಗಾಗಲೇ ಬಹುತೇಕ ಸಂಭವಿಸಿಬಿಟ್ಟಿದೆ. ಮುಂದೆ ಏನಾಗುತ್ತೋ ನೋಡಬೇಕಾಗಿದೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.